ಎಲ್ಲರಿಗೂ ನಮಸ್ಕಾರ. ನರಸಿಂಹನ ಒಂಬತ್ತು ಅವತಾರದಲ್ಲಿ ಒಂದು ಆದ ಉಗ್ರ ನರಸಿಂಹನ ಅವತಾರದಲ್ಲಿ ಇರುವ ಈ ದೇವಾಲಯದ ದರ್ಶನವನ್ನು ಇವತ್ತು ನಾವು ಮಾಡೋಣ. ಹತ್ಯಾಳು ನರಸಿಂಹಸ್ವಾಮಿ ಬೆಟ್ಟ ಅಂತಾನೆ ಹೆಸರುವಾಸಿ ಆಗಿರುವ ಈ ದೇವಸ್ಥಾನವು ಇರೋದು KB cross ಬಳಿ, ಅಂದರೆ Tumkur ಡಿಸ್ಟ್ರಿಕ್ಟಲ್ಲಿ. ಹತ್ಯಾಳು ನರಸಿಂಹಸ್ವಾಮಿ ದೇವಾಲಯವು ನಾನೂರು ವರ್ಷದ ಇತಿಹಾಸವನ್ನು ಹೊಂದಿದೆ. ಈ ಗರ್ಭಗುಡಿಯು ಸುಮಾರು ಐನೂರು ಅಡಿ ಎತ್ತರದಲ್ಲಿ ನೆಲೆಸಿದೆ. ಹರಸೇವೆ ಮಾಡುವ ಮೂಲಕ ಎಲ್ಲರೂ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಮೇಲ್ಗಡೆ ರೂಮ್ಸ್ ಫೆಸಿಲಿಟೀಸ್ ಇದೆ ಹರಸೇವೆ ಮಾಡೋದಕ್ಕೆ. ಕೆಳಗೂ ಕೂಡ ಇವಾಗ ಎರಡು ಮೂರು ವರ್ಷಗಳ ಹಿಂದೆಯಿಂದ ಹೊಸದಾಗಿ ಪ್ರೈವೇಟ್ ರೂಮ್ಸ್ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಡೇಟ್ಸ್ ನೋಡ್ಕೊಂಡು ನೀವು ಬುಕ್ ಮಾಡ್ಕೋಬೇಕಾಗತ್ತೆ. ನಾವು ದೇವಾಲಯವನ್ನು ತಲುಪಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಕೆಳಗೇನೆ ಎಲ್ಲ ರೀತಿಯ ಪೂಜೆ ಸಾಮಗ್ರಿಗಳು, ಹೂವು, ಹಣ್ಣು, ಕಾಯಿ ಎಲ್ಲನೂ ಇಲ್ಲೇ ಸಿಗುತ್ತೆ. ಇದೇ ಮೇನ್ ಎಂಟ್ರೆನ್ಸ್ ದೇವಸ್ಥಾನದ್ದು. ಈಗ ಒಳಗೋಗೋಣ. ಹಿಂದಿನ ಕಾಲದಲ್ಲಿ ಈ ಜಾಗವನ್ನು ರಜತಾದ್ರಿಪುರ ಎಂದು ಕರೀತಾ ಇದ್ರಂತೆ. ನೀವು ಪ್ರೈವೇಟ್ ವೆಹಿಕಲ್ಸಲ್ಲಿ ಬಂದಿದ್ದರೆ ನೀವೇ ಡೈರೆಕ್ಟಾಗಿ ಹೋಗ್ಬೋದು. ಏನಾದರೂ ಬಸ್ಸಲ್ಲಿ ಬಂದಿದ್ದರೆ ಹೇಗಪ್ಪ ನಡೆಯೋಕ್ಕೆ ಆಗಲ್ಲ ಅಂತಲೂ ಇದ್ದರೆ ಅದಕ್ಕೂ ಸಹ ಆಟೋ ಫೆಸಿಲಿಟೀಸ್ ಇದೆ. ಹತ್ತತ್ತು ನಿಮಿಷಕ್ಕೂ ನಿಮಗೆ ಆಟೋ ಫೆಸಿಲಿಟೀಸ್ ಇದ್ದೇ ಇರುತ್ತೆ. ಸೊ ನೀವು ಆರಾಮಾಗಿ ಬೆಟ್ಟವನ್ನು ಆಟೋದಲ್ಲಿ ಹತ್ತಿ ಹೋಗ್ಬೋದು. ನರಸಿಂಹಸ್ವಾಮಿ ದೇವರ ಇನ್ನೊಂದು ವಿಶೇಷತೆ ಏನೆಂದರೆ ಈ ದೇವರಿಗೆ ಹತ್ತು ಕೈ ಇದೆ. ಈ ದೇವರು ದೆವ್ವ ಭೂತ ಎಲ್ಲನೂ ಬಿಡಿಸುವ ಶಕ್ತಿಯನ್ನು ಹೊಂದಿದೆ.
ನರಸಿಂಹಸ್ವಾಮಿಗೆ ಪ್ರತಿದಿನ ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ನಡೆಯುತ್ತೆ. ಸೊ ನಾವು ಹನ್ನೊಂದು ಮೂವತ್ತಷ್ಟರಲ್ಲಿ ದೇವಸ್ಥಾನವನ್ನು ರೀಚ್ ಆಗಬೇಕು ಅಂತ ಅಂದ್ಕೊಂಡಿದ್ವಿ, ಕರೆಕ್ಟಾಗಿ ಅಷ್ಟರಲ್ಲಿ ರೀಚ್ ಆಗಿದ್ವಿ. ಸೊ ಇನ್ನೊಂದು ವಿಶೇಷತೆ ಏನಂದರೆ, ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ನಡೆಯುವ ಸಮಯಕ್ಕೆ ಕರೆಕ್ಟಾಗಿ ನಾಯಿಗಳು ಅಲ್ಲಿ ಪೂಜೆ ನಡೆಯುವಾಗ ಬೊಗಳುತ್ತೆ. ಈ ನರಸಿಂಹಸ್ವಾಮಿ ದೇವರಿಗೆ ಏನಾದರೂ ಹರಕೆ ಸಲ್ಲಿಸುವುದಾದರೆ ಮೂರು ಬಿಂದಿಗೆ ನೀರನ್ನು, ಅಂದರೆ ಗಂಗೆಯನ್ನು ನಿಮ್ಮ ತಲೆ ಮೇಲೆ ಹಾಕ್ಸ್ಕೊಳ್ಬೋದು. ಅದನ್ನು ಅಲ್ಲಿ ಪೂಜೆ ಮಾಡುವ ಐನೋರು ಹಾಕ್ತಾರೆ. ನಾವು ಈಗ ಕೆಳಗೆ ಇರುವ kenchraya ಸ್ವಾಮಿ ದೇವಸ್ಥಾನದ ಬಳಿ ಇದ್ದೀವಿ. ಇವಾಗ ಫಸ್ಟು ನರಸಿಂಹಸ್ವಾಮಿ ದೇವರ ದರ್ಶನವನ್ನು ಮಾಡಿಕೊಂಡು ನಂತರ ಇಲ್ಲಿ ಬಂದು ಪೂಜೆಯನ್ನು ಸಲ್ಲಿಸಬೇಕು. ಸೊ ಇವಾಗ ನರಸಿಂಹಸ್ವಾಮಿ ದೇವರ ದರ್ಶನವನ್ನು ಪಡೆದುಕೊಂಡು ಬರೋಣ. ಇದು ನರಸಿಂಹಸ್ವಾಮಿ ದೇವಸ್ಥಾನದ ಎಂಟ್ರೆನ್ಸ್. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಸುಮಾರು ವರ್ಷಗಳಿಂದ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸದ್ಯಕ್ಕೆ ಇಷ್ಟು ಕಂಪ್ಲೀಟ್ ಆಗಿದೆ. ಇದು ನೋಡ್ಬೋದು, ಬೆಟ್ಟದ ಮೇಲಿಂದ ವ್ಯೂ ಹೀಗಿರುತ್ತೆ. ಟೈಮಿಂಗ್ಸ್ ಏನು ಅನ್ನೋದಾದರೆ ಬೆಳಗ್ಗೆ ಎಂಟೂವರೆಯಿಂದ ಸಂಜೆ ಆರು ಗಂಟೆವರೆಗೂ ಈ ದೇವಾಲಯ ತೆರೆದಿರುತ್ತೆ. ನೀವು ನೋಡ್ತಾ ಇರ್ಬೋದು, ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಾ ಇದೆ. ಇದು ಗರ್ಭಗುಡಿ. ನೀವು ನರಸಿಂಹಸ್ವಾಮಿಯ ಬಳಿ ಹೂವನ್ನು ಕೇಳಬಹುದು. ಅಂದರೆ ನಿಮಗೇನಾದರೂ ಕಷ್ಟವಿದ್ದಲ್ಲಿ ಅದು ಸರಿ ಹೋಗುತ್ತೋ ಇಲ್ಲವೋ ಅನ್ನುವ ಪ್ರಶ್ನೆಯನ್ನು ದೇವರಿಗೆ ಕೇಳಿದರೆ ದೇವರು ಬಲಗಡೆ ಅಥವಾ ಎಡಗಡೆ ಹೂವನ್ನು ಕೊಡುವ ಮೂಲಕ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತೆ. ಬಲಗಡೆ ಅಂತಾದರೆ ಆಗುತ್ತೆ ಅಂತ, ಎಡಗಡೆ ಆದರೆ ಆಗೋದಿಲ್ಲ ಅನ್ನೋ ಅರ್ಥ. ಈಗ ಹನ್ನೆರಡು ಗಂಟೆ ಸುಮಾರು ಕರೆಕ್ಟಾಗಿ ಆಗಿದೆ. ಈಗ ಮಹಾಮಂಗಳಾರತಿ ನಡೆಯುತ್ತೆ ದೇವರಿಗೆ. ಈ ದೇವಸ್ಥಾನದ ಕಟ್ಲೆಕಾಯನ್ನು ಮನೆ ಬಾಗಿಲ ಮುಂದೆ ಕಟ್ಟೋದ್ರಿಂದ ಯಾವುದೇ ದುಷ್ಟಶಕ್ತಿಗಳು ಮನೆಯೊಳಗೆ ಬರಲ್ಲ ಅನ್ನುವುದು ನಂಬಿಕೆ. ನೀವು ನೋಡ್ತಾ ಇರ್ಬೋದು, ಇದೇ ಕಟ್ಲೆಕಾಯಿ.
ಇಲ್ಲಿ ಪಾರ್ಕಿಂಗ್ ಫೆಸಿಲಿಟೀಸ್ ಸದ್ಯಕ್ಕೆ ಸ್ವಲ್ಪ ಕಷ್ಟ ಇದೆ, ಯಾಕೆಂದರೆ ಕನ್ಸ್ಟ್ರಕ್ಷನ್ಸ್ ನಡೀತಿರೋ ಕಾರಣ ತುಂಬ ಕಾರ್ಗಳಿರುತ್ತೆ, ತುಂಬ ರಶ್ ಇರೋದ್ರಿಂದ ಕಾರ್ ಪಾರ್ಕಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು. ಒಂದು ಸಜೆಷನ್ ಏನಂದರೆ, ಕೆಳಗಡೆ kenchraya ಸ್ವಾಮಿ ದೇವಸ್ಥಾನದ ಬಳಿನೇ ಪಾರ್ಕಿಂಗ್ ಫೆಸಿಲಿಟೀಸ್ ಚೆನ್ನಾಗಿದೆ. ಸೊ ಅಲ್ಲೇ ಪಾರ್ಕ್ ಮಾಡಿ ಮೇಲೆ ನಡ್ಕೊಂಡು ಹೋಗೋದು ಒಳ್ಳೆಯದು. ಈಗ ನಾವು kenchraya ದೇವಸ್ಥಾನವನ್ನು ದರ್ಶನ ಮಾಡೋಣ. ಈ ದೇವರೇ kenchraya ಸ್ವಾಮಿ. ನೀವಲ್ಲಿ ಗಮನಿಸ್ತಿರ್ಬೋದು, kenchraya ಸ್ವಾಮಿಯ ಬಲಗಡೆ ಇರುವ ಹಾವಿನ ಮೂರ್ತಿ ಇದೆಯಲ್ಲ, ಕೋಲ್ ಥರ, ಅದರಿಂದ ಏನಾದರೂ ಭಯ ಪಡ್ಕೊಂಡಿದ್ರೆ, ಹೆದರ್ಕೊಂಡಿದ್ರೆ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಅದನ್ನು ಮುಟ್ಟಿಸ್ತಾರೆ, ಭಯ ಎಲ್ಲ ಹೋಗಲಿ ಅಂತ.
ತಾಯ್ತವನ್ನು ಕಟ್ತಾರೆ. ಇದು ನನ್ನ ಮಗಳು nakshatra, ಅವಳಿಗೂ ಸಹ ನಾವಿಲ್ಲಿ ತಾಯ್ತವನ್ನು ಕಟ್ಟಿಸಿದ್ವಿ. ತಾಯ್ತ ಕಟ್ಟೋದ್ರಿಂದ ಮಕ್ಕಳು ರಾತ್ರಿ ನಿದ್ದೆಯಲ್ಲಿ ಹೆದ್ರುಕೊಳ್ಳಲ್ಲ, ಬೆಚ್ಚ ಬೀಳಲ್ಲ.
ಇಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ಹರಸೇವೆ ಅಂತ ಮಾಡ್ತಾರೆ. ಅಂದರೆ ಏನಾದರೂ ಹರಕೆ ಇದ್ದರೆ ಇಲ್ಲಿ ಈ ದೇವರಿಗೆ ಕುರಿ ಅಥವಾ ಮೇಕೆನ ಅಲ್ಲಿ ಕೊಡೋದ್ರ ಮೂಲಕ ಹರಕೆನ ತೀರಿಸ್ಕೊತಾರೆ. ಇದು ಕಲ್ಯಾಣಿ, ನೀರಿಲ್ಲ ಸದ್ಯಕ್ಕೆ, ಪ್ಲಾಸ್ಟಿಕ್ಸ್ ಮಾತ್ರ ಇದೆ. ದಯವಿಟ್ಟು ದೇವಸ್ಥಾನವನ್ನು ಸ್ವಚ್ಛತೆಯಿಂದ ಕಾಪಾಡ್ಕೊಳ್ಳೋಣ.
ದೇವರ ದರ್ಶನ ಆದ ನಂತರ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಊರಿನ ಜಾತ್ರೆ ನಡೀತಾ ಇದೆ. ಅಲ್ಲಿನ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.